ಗುಡ್ ಮಾರ್ನಿಂಗ್ ಗೈಸ್, ನಾವು ನಿನ್ನೆ ಕಲ್ಲು ಬಾಳೆಯ ಔಷಧಿ ಬಗ್ಗೆ ತಿಳಿಸ್ಕೊಟ್ಟೆ. ಆ ಔಷಧಿ ಯಾವ ರೀತಿ ಬರ್ತದೆ ಅಂತ ನಿನ್ನೆ ಕಲ್ಲು ಬಾಳೆಯನ್ನು ಕಟ್ ಮಾಡಿ ಅದರ ಒಳಗೆ ನೀರು ಯಾವ ರೀತಿ ಬರ್ತದೆ ಅಂತ ನಾನು ನಿನ್ನೆ ಬಾಳೆ ಎಲೆಯನ್ನು ಕಟ್ಟಿಟ್ಟೆ. ಬನ್ನಿ ಗೈಸ್, ನೋಡ್ಕೊ ಬರುವ ಇವತ್ತು ನೀರು ಹೇಗೆ ಬಂದಿದೆ ಅಂತ. ನೋಡಿ ಗೈಸ್, ಕಟ್ಟನ್ನು ಬಿಚ್ಚಿದ್ದೀನಿ. ವಾ, ಸೂಪರ್ ಆಗಿದೆ ಗೈಸ್ ಇವಾಗ ಕಲ್ಲು ಬಾಳೆದು ನೀರು. ನೋಡಿ ಗೈಸ್. ಗೈಸ್ ನೋಡಿ, ಇವಾಗ ಔಷಧಿ ಸಿಕ್ಕಿದೆ ಕಲ್ಲು ಬಾಳೆದು. ಬಟ್ ಇದಕ್ಕೆ ಜೀರಿಗೆ ಎಲ್ಲ ಹಾಕೊಂಡು ಕುಡಿತಾರೆ, ಜೀರಿಗೆ, ಕಲ್ಲು ಸಕ್ಕರೆ. ಬಟ್ ಈಗ ನಾನು ಹಾಗೆ ಕುಡಿದು ತೋರಿಸ್ತೀನಿ. ಗೈಸ್, ನಾನು ಮಾಡಿರೋ ಕಂಟೆಂಟ್ ನಿಮಗೆ ಇಷ್ಟ ಆಗ್ತಿದ್ರೆ ನನ್ನ ಫಾಲೋ ಮಾಡಿ ಹಾಗೂ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಇವಾಗ ಗೈಸ್, ಬಾಯ್.